Hello friends, so general studies one ಪೇಪರ್ನ ನಾವು ಅನಲೈಸ್ ಮಾಡಿದ್ವಿ. ಹೇಗೆ Topper I A S test series ಕ್ವಶನ್ಸ್ಗಳು including ನಿಮಗೆ ಒನ್ ಟು ಒನ್ ಡಿಸ್ಕಷನ್ನು ಯಾವ ರೀತಿ ಹೆಲ್ಪ್ ಆಯಿತು ನಿಮಗೆ ನೀವೇ ಡಿಸೈಡ್ ಮಾಡ್ಕೊಳ್ಳಿ. ಯಾವ ರೀತಿ ಕ್ವಶನ್ಸ್ಗಳು ನಿಮಗೆ ಬಂದಿತ್ತು ಮತ್ತು ನಮ್ಮ ಸ್ಟ್ರಾಟಜಿ ಏನಿತ್ತು, ಎಷ್ಟು ಮಟ್ಟಿಗೆ ವರ್ಕೌಟ್ ಆಗಿದೆ ಅಂತ ನಿಮ್ಗೆಲ್ಲರಿಗೂ ಚೆನ್ನಾಗಿ ಗೊತ್ತು. ಹಾಗೆ general studies paper two, okay, so general studies paper ಟೂನಲ್ಲಿ ಎಷ್ಟು ಕ್ವಶನ್ಸ್ಗಳು ಬಂದಿದೆ ಅಂತ ಗಮನ ಇಟ್ಕೊಂಡು ನೋಡ್ತಾ ಹೋಗಿ. ಸೊ ಮೊದಲನೇ ಪ್ರಶ್ನೆ ಇಲ್ಲಿ ಕೇಳಿದ್ದಾರೆ, analyse the role of ocean currents and tides in global climatic regulation. Okay, so ಜಾಗತಿಕ ವಾಯುಗುಣ ನಿಯಂತ್ರಣದಲ್ಲಿ ಸಾಗರ ಪ್ರವಾಹ ಮತ್ತು ಉಬ್ಬರವಿಳಿತಗಳ ಪಾತ್ರ ಏನು ಅಂತ. ಸೊ ಇಲ್ಲಿ ನೇರವಾಗಿ ಆ ಪ್ರಶ್ನೆನ ಗಮನಿಸಬಹುದು. Discuss the importance of ocean currents in regulating global climate, provide examples support your answer. ಕಾಣಿಸ್ತಿದೆಯಾ? ಸಾಗರ ಪ್ರವಾಹಗಳ ಪ್ರಾಮುಖ್ಯತೆ ಹವಾಮಾನ ಹೆಂಗೆ ನಿಯಂತ್ರಣ ಮಾಡ್ತಾ ಇದೆ, ಅದೇ ಪ್ರಶ್ನೆ ಇದೆ. ಇಲ್ಲಿ ಇನ್ನೊಂದು ಪ್ರಶ್ನೆ ಇದೆ. So how do ocean salinity means salinity, ocean currents, tides interact shape the coastal environment. ಎರಡನೇ ಪಾರ್ಟ್ ಕವರ್ ಆಗಿದೆ. ಓಕೆ, ಇಲ್ಲಿ ಅವ್ರು ಏನು ಪ್ರಶ್ನೆ ಕೇಳಿದ್ದಾರೆ, ಟೈಡು ಎರಡನೇ ಪ್ರಶ್ನೆಯಲ್ಲಿ ಕವರ್ ಆಗಿದೆ. ನೆಕ್ಸ್ಟು ಎರಡನೇ ಪ್ರಶ್ನೆ ಈ ಪೇಪರಲ್ಲಿ, human migration patterns are no longer dictated by geography but also by socio political and economic factor. ಏನು ಈ ಮಾನವ ವಲಸೆ ಇದೆಯಲ್ಲ, ಅದು ಸಾಮಾಜಿಕ, ರಾಜಕೀಯ, ಆರ್ಥಿಕ ಅಂಶಗಳಿಂದ ನಿರ್ಧಾರಿತವಾಗಿದೆ. ಅದನ್ನ ಪರಿಶೀಲನೆ ಮಾಡಕ್ಕೆ ಕೊಟ್ಟಿದ್ರು. ನೀವು ಇಲ್ಲಿ ಗಮನಿಸಿದ್ರೆ factors influencing population density and migration across different geographical regions of the world ಇಲ್ಲೇ ಇದೆ. ಎಲ್ಲ ಫ್ಯಾಕ್ಟರ್ಸ್ಗಳನ್ನ ಅನಲೈಸ್ ಮಾಡಿ ಅಂತಾನೆ ಕೇಳಿದೀವಿ ನಾವು ನೇರವಾಗಿ. ಸೋಶಿಯೋ ಎಕನಾಮಿಕಲ್, ಪೊಲಿಟಿಕಲ್ ಎಲ್ಲ ಡೈಮೆನ್ಷನ್ ನಾನು ಡಿಸ್ಕಷನ್ ಕೂಡ ಹೇಳಿದ್ದೀವಿ. ಇಲ್ಲಿ ಆ ಮೈಗ್ರೇಷನ್ ಆಗೋದಕ್ಕೆ ಯಾವ್ಯಾವ ರೀಸನ್ಸ್ ಇದಾವೆ ಆ ಪ್ರಶ್ನೆನೂ ಕೂಡ ಕೇಳಿದೀವಿ. Mountains, river, forest, grassland, deserts ಇವು ಹೆಂಗ್ ಸೆಟಲ್ಮೆಂಟ್ ಅನ್ನ ಇನ್ಫ್ಲೂಯೆನ್ಸ್ ಮಾಡ್ತವೆ ಅಂತ ಪ್ರಶ್ನೆ ಕೇಳಿದೀವಿ. ಹಾಗೆ ಇಲ್ಲಿ relationship between diverse landscapes and human races, again ಇದು ಮೈಗ್ರೇಷನ್ ಸಂಬಂಧಪಟ್ಟಿದ್ದ ಕ್ವಶನ್. ಅದಾದ ಮೇಲೆ ಅರ್ಬನೈಸೇಷನ್ ಸಂಬಂಧಪಟ್ಟಂಗೆ ಮೈಗ್ರೇಷನ್, ಅದು ಕೂಡ ಕ್ವಶನ್ ಕೇಳಿದೀವಿ. ಓಕೆ, ಪಾಪ್ಯುಲೇಷನ್ ಚೇಂಜ್ ಮತ್ತು ಡೆಮೋಗ್ರಫಿಕ್ ಟ್ರಾನ್ಸಿಷನ್, ಈ ಜನಸಂಖ್ಯಾ ಬದಲಾವಣೆ ಮತ್ತು ಭೂಖಂಡ ಪ್ರದೇಶಗಳು ಯಾವ ರೀತಿ ಇಂಪ್ಯಾಕ್ಟ್ ಮಾಡ್ತವೆ, ಎಷ್ಟು ಪ್ರಶ್ನೆಗಳನ್ನ ಅದ್ರ ಮೇಲೆ ಟೆಸ್ಟಲ್ಲಿ ಬಂದಿದೆ ನೋಡಿ. Next, discuss the impact of urban expansion on land use, migration patterns and resource management. Okay, so ಭೂ ಬಳಕೆ, ವಲಸೆ ಮಾದರಿ, ಸಂಪನ್ಮೂಲ ನಿರ್ವಹಣೆ ಮೇಲೆ ಹೆಂಗಿದೆ, ಅರ್ಬನ್ ಎಕ್ಸ್ಪಾನ್ಷನ್ ಹೆಂಗಾಗಿದೆ. ಸೊ ಇಲ್ಲಿ ನೀವು ಗಮನಿಸಬಹುದು, impact of population change and demographic transition on continental landscape. So ಇವು ಹೆಂಗೆ ಈ ಮೈಗ್ರೇಷನ್, ಡೆನ್ಸಿಟಿ, ಸೆಕ್ಸ್ ರೇಷಿಯೋ ಮೇಲೆ ಇನ್ಫ್ಲೂಯೆನ್ಸ್ ಮಾಡ್ತವೆ. ಹಾಫ್ ಆಫ್ the thing ಅದ್ರಲ್ಲಿ ಕವರ್ ಆಗುತ್ತೆ. ಬಟ್ ಇಲ್ಲಿದೆ ನೋಡಿ, ಆ ಪ್ರಶ್ನೆಗೆ ಹತ್ರ ಇರುವಂಥದ್ದು. So role of natural resources in shaping urbanisation and settlement pattern. ಈ ಪ್ರಶ್ನೆ ಏನಿದೆ ಆ ಕೇಳಿರುವಂಥ ಪ್ರಶ್ನೆಗೆ ಸನಿಹವಾಗಿದೆ, ರೈಟ್? ಹಾಗೇನೆ relationship between standard of living and migration pattern. So ಈ ಮೂರು ಈ ಮೂರು ಪ್ರಶ್ನೆಗಳು ಕೂಡ ಸೇರ್ಕೊಂಡು ಆ ಪ್ರಶ್ನೆನ ತುಂಬಾ ಸ್ಟ್ರಾಂಗ್ ಆಗಿ ಬರೆಯೋಕ್ಕೆ ಹೆಲ್ಪ್ ಮಾಡುತ್ತೆ. ಇನ್ನು ನಾಲ್ಕನೇ ಪ್ರಶ್ನೆ, Factors influencing formation location of deserts across the world. ಏನು ಈ ಮರುಭೂಮಿಗಳಿದ್ದಾವೆ, ಅವು ಹೆಂಗೆ ಆಕ್ಚುಲಿ ನಿರ್ಮಾಣ ಆಗಿದ್ದಾವೆ, ಯಾವ ಕಾರಣದಿಂದ ನಿರ್ಮಾಣ ಆಗಿದೆ? ನೀವು ಇಲ್ಲಿ ಗಮನಿಸಿದರೆ ಅದೇ ಪ್ರಶ್ನೆ ಇಲ್ಲಿದೆ, explain the major causes of formation of deserts ಅಲ್ವಾ? ಸೇಮ್ ಪ್ರಶ್ನೆ ಇದೆ. Illustrate your answer with examples how deserts form in different regions and climatic condition. Exactly same question ಅನ್ನ ನಾವಿಲ್ಲಿ ಕೊಟ್ಟಿದ್ದೀವಿ. ಇದನ್ನ ಡಿಸ್ಕಷನ್ ಅಲ್ಲೂ ಹೇಳಿದ್ದೆ. ಇದೇನು ಇಲ್ಲ, ಯು ಪಿ ಎಸ್ ಸಿ ನಲ್ಲಿ ಕಾಪಿ ಮಾಡ್ತಾರೆ, ರೆಡಿ ಇರಿ ಅಂತ ಹೇಳ್ಬಿಟ್ಟು ಈ ಕ್ವಶನ್ ಹಾಕ್ಸಿದ್ದೆ. ಸೊ ನೀವು ಇಲ್ಲಿ ಗಮನಿಸಬಹುದು ಸೇಮ್ ಟು ಸೇಮ್ ಕ್ವಶನ್ ಅನ್ನು. ಹಾಗೇನೆ ನೆಕ್ಸ್ಟ್ ಪ್ರಶ್ನೆ, potential of inland waterways in India and cost effective mode of transport. Inland waterways ಬಗ್ಗೆ ತುಂಬಾ ನಾವು ಒಳನಾಡ ಜಲಸಾರಿಗೆಯನ್ನು ತುಂಬಾ ಇಗ್ನೋರ್ ಮಾಡಿದ್ದೀವಿ. ಸೊ ಅದ್ರ ಬಗ್ಗೆ ಯಾಕೆ ನಾವು ಒತ್ತ ಇದು ಮಾಡಲ್ಲ ಅಂತ ನಾವು ಡಿಸ್ಕಷನ್ ಕೂಡ ಮಾಡಿದ್ವಿ. ಓಕೆ, ಸೊ ಇಲ್ಲಿ ಆಕ್ಚುಲಿ ಇಲ್ಲಿ ಬರೀ ಸಾರಿಗೆ ವ್ಯವಸ್ಥೆ ಅಂತ ಮಾತಾಡಿದ್ವಿ, ಬಟ್ ಇಲ್ಲಿ ಮಿಸ್ ಮಾಡಿದ್ದಾರೆ ಅನ್ಕೋತೀನಿ. ಇನ್ನೊಂದು ನಂಗೆ ನೆನಪಿದೆ ನಿಮ್ಮ ಜೊತೆಗೆ ಮಾತಾಡಿದ್ದು. ಸೊ ಇಲ್ಲಿ ಈ ಟ್ರಾನ್ಸ್ಪೋರ್ಟ್ ಅನ್ನೋದನ್ನ ಏರ್ ವೇ, ರೈಲ್ವೆ ಮತ್ತೆ ಓಷನ್ ಟ್ರಾನ್ಸ್ಪೋರ್ಟು, ಅದರಲ್ಲಿ ಬಂದಾಗ ಇನ್ಲ್ಯಾಂಡ್ ಟ್ರಾನ್ಸ್ಪೋರ್ಟ್ ಬಗ್ಗೆ ಇಂಪಾರ್ಟೆನ್ಸ್ ಕೊಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಮಾತಾಡಿದ್ವಿ. ಮೇ ಬಿ ಇದೇ ಪ್ರಶ್ನೆಯಲ್ಲೇ ಮಾತಾಡಿರ್ಬೋದು. ಓಕೆ, ಇನ್ನು ಆರನೇ ಪ್ರಶ್ನೆ, ಕರ್ನಾಟಕ ಟೂರಿಸಂ ಇಂಡಸ್ಟ್ರಿ ಯಾಕೆ ಬೇರೆ ಸ್ಟೇಟಲ್ಲಿ ಡೆವಲಪ್ ಆಗಿಲ್ಲ ಅಂತ ಹೇಳ್ಬಿಟ್ಟು ಒಂದು ಪ್ರಶ್ನೆ ಕೇಳಿದ್ದಾನೆ ಅಲ್ವಾ? ಸೊ ನಿಮಗೆ ಇದನ್ನ ನಾವು ಎಸ್ಸೇ ಆಗಿ ಡಿಸ್ಕಸ್ ಮಾಡಿದ್ವಿ. ಇನ್ನು ಈ ಕ್ವಶನ್ಗೆ ಆನ್ಸರ್ ಬರೆಯೋದು ಕಷ್ಟ ಆಗಕ್ಕೆ ಸಾಧ್ಯನೇ ಇಲ್ಲ. ನೂರ ಇಪ್ಪತ್ತೈದು ಮಾರ್ಕ್ಸ್ ರೆಡಿ ಆಗಿದ್ದೀವಿ ಟೂರಿಸಂ ಪಾಯಿಂಟ್ ಆಫ್ ಇಂದ. ಅಲ್ಲಿ ನೀಟಾಗಿ ಡಿಸ್ಕಷನ್ ಮಾಡಿದ್ದೀವಿ. ಡಿಸ್ಕಷನ್ ವಿಡಿಯೋಗಳನ್ನ ನೀವು ಈಗಲೂ ಗಮನಿಸ್ಬೋದು. ಸೊ ಹೆಂಗೆ ಟೂರಿಸಮ್ ಯಾವ ರೀತಿ ಬೇರೆ ಸ್ಟೇಟಲ್ಲಿದೆ, ಇಲ್ಲಿ ಹೆಂಗಿದೆ, ಕಂಪ್ಯಾರಿಟಿವ್ ಸ್ಟಡಿನೂ ಕೂಡ ನಾವು ಮಾತಾಡಿದ್ವಿ. ಓಕೆ, ಇನ್ನು ನೆಕ್ಸ್ಟ್ ಪ್ರಶ್ನೆ, why certain regions in India remain industrially backward? ಎಷ್ಟೆಲ್ಲ ಪಾಲಿಸಿಗಳು ಮಾಡಿದ್ರು ಯಾಕೆ ಇಂಡಸ್ಟ್ರಿಗಳು ಇನ್ನೂ ಅಲ್ಲಿ ಡೆವಲಪ್ ಆಗಿಲ್ಲ, ಏರಿಯಾಗಳು ಬ್ಯಾಕ್ವರ್ಡ್ ಇದ್ದಾವೆ, ಕರೆಕ್ಟಾ? ಸೊ ಇದು ರೀಜನಲ್ ಇಂಬ್ಯಾಲೆನ್ಸ್ ಬಗ್ಗೆ ಅಂತೂ ಕ್ವಶನ್ಗಳು ಬಹಳಷ್ಟು ಬಂದಿದ್ದಾವೆ. ಸೊ ಒಂದು ಇಲ್ಲಿ ಮಿನರಲ್ ರಿಸೋರ್ಸ್ ಬಗ್ಗೆ ಕ್ವಶನ್ ಕೇಳಿದಾಗ ಇದು ಹೆಂಗೆ industrial growth, economic development of the region ಕಾರಣ ಆಗಿದೆ ಅಂತ ಇಲ್ಲಿದೆ. ಅಂದರೆ ಸಂಪನ್ಮೂಲಗಳಿದ್ದಾವೆ, ಆ ಏರಿಯಾ ಬೆಳವಣಿಗೆ ಆಗಿದೆ, ಉಳಿದಿದ್ದಾಗಿಲ್ಲ ಅಂತ ಆ ಒಂದು ಆ್ಯಂಗಲ್ ಅಲ್ಲಿ ಇದೆ. ಎರಡನೇದು ಅದೇ ಥರದ ಎರಡು ಪ್ರಶ್ನೆಗಳಿದ್ದಾವೆ. ಆಮೇಲೆ ಇಲ್ಲಿ ಆ್ಯಕ್ಚುಲಿ ಇಲ್ಲಿ ಮಿಸ್ ಮಾಡಿದ್ದಾರೆ, but actually G S three ಪೇಪರಲ್ಲಿ ಆ ಪ್ರಶ್ನೆ ಇದೆ, ನನಗೆ ಗೊತ್ತಿದೆ. ಯಾಕೆ ಎಸ್ ಜಿ ಎಸ್ ತ್ರೀ ಮತ್ತು ಜಿ ಎಸ್ ಅದು ನಂಜುಂಡಪ್ಪ ಕಮಿಟಿ ರಿಪೋರ್ಟ್ ಮಾತಾಡಬೇಕಾದ್ರೆ ಈ ಪ್ರಶ್ನೆನ ತುಂಬ ಮಾತಾಡಿದ್ದೀವಿ. ಸೊ ಇಲ್ಲವರು ಹಾಕ್ಲಿಕ್ಕೆ ಮಿಸ್ ಮಾಡಿದ್ದಾರೆ, ನೀವು ಹೋಗಿ ತೆಗೆದು ನೋಡ್ಬೋದು, ಪೇಪರ್ ಇದೆ. ಏನೋ ಬಾ ಏನೋ ಕೈಗಾರಿಕೆಗಳು ಇದ್ರೂ ಕೂಡ ಕೆಲವು ಕಡೆ ಕೈಗಾರಿಕೆಗಳು ಇಲ್ಲ ಅನ್ನೋ ಕಾರಣಕ್ಕೆ ಹಿಂದುಳಿದ್ರೆ, ಕೈಗಾರಿಕೆ ಇದ್ರೂ ಕೂಡ ಹಿಂದುಳಿದಿದ್ದಾವೆ, ಏನು ಎತ್ತ ಅಂತ ಹೇಳ್ಬಿಟ್ಟು ನಾವು ಡಿಸ್ಕಸ್ ಮಾಡಿದ್ದೀವಿ. ಬಟ್ ಅವರಲ್ಲಿ ಪೇಪರ್ ಟು ಅನ್ನೋ ಕಾರಣಕ್ಕಿಲ್ಲ ಆ ಪ್ರಶ್ನೆನ ಹಾಕಿಲ್ಲ, ಬಟ್ ಅದು ಇದೆ. I think regional imbalance ಇಟ್ಕೊಂಡು ನಾವು ಸುಮಾರು ಡಿಸ್ಕಷನ್ ಮಾಡಿದ್ದೀವಿ. ಓಕೆ, ಆಕ್ಚುಲಿ ರೀಜನಲ್ ಇಂಬ್ಯಾಲೆನ್ಸ್ ಹೆಂಗೆ, ನಾರ್ತ್ ಕರ್ನಾಟಕ ಯಾಕೆ ಇಂಪ್ರೂವ್ ಆಗಿಲ್ಲ ಅಥವಾ ಇಂಪ್ರೂವ್ ಆಗ್ತಾ ಇದೆ, it is in seed stage, ಮೂವತ್ತ್ಮೂರು ಸಾವಿರ ಕೋಟಿ ಕೊಟ್ಟರು. ಸೊ ಹೀಗೆ ಸೋ ಮೆನಿ ಥಿಂಗ್ಸ್ ಆ ಆ್ಯಂಗಲ್ ಎಲ್ಲ ಮಾತಾಡಿದ್ದೀವಿ. ಬಟ್ ಓಕೆ, ನೇರವಾಗಿಲ್ಲ ಅಂತ ಹಾಕಿಲ್ಲದೆ ಇರ್ಬೋದು. Recent controversies around restriction on free speech. Okay, so ನಿಮ್ಗೆ ಗೊತ್ತಿರೋ ಸೊ ಹದಿನಾರನೇ ಪ್ರಶ್ನೆಗೆ ಬಂದರೆ ಇಲ್ಲಿ ಸ್ವಲ್ಪ ಅವನು ಅಜೈಲ್ ಫ್ರೇಮ್ವರ್ಕ್ಸ್ ಬಗ್ಗೆ ಕೇಳಿದಾನೆ. ಅಂದರೆ ಕುಶಾಗ್ರ ಮತಿಯುಳ್ಳ ವ್ಯವಸ್ಥೆ ಇವತ್ತೇನು ಇಂಡಸ್ಟ್ರಿಯಲ್ಲಿ ಯೂಸ್ ಮಾಡ್ತಾ ಇದ್ದಾರೆ. ನಾವು ಮುಂಚೆ ಸ್ವಾಟು, ಪರ್ಟು, ಸಿ ಪಿ ಎಮ್ಮು, ಪೋಸ್ಟ್ಕಾರ್ಬ್ ಇವುಗಳನ್ನೆಲ್ಲ ಇದು ತೆಗೆದು ಅಜೈಲ್ ಫ್ರೇಮ್ವರ್ಕು ಅದನ್ನು ರಿಪ್ಲೇಸ್ ಮಾಡ್ತಾ ಇದೆ. ಸೊ ಹಾಗಾಗಿ ಟ್ರೆಡಿಷನಲ್ ಮ್ಯಾನೇಜ್ಮೆಂಟ್ ಟೂಲ್ಸ್ ಇವತ್ತು ಇಂಪಾರ್ಟೆಂಟಾ ಅಂತ ಇದನ್ನು ಹಂಡ್ರೆಡ್ ಪರ್ಸೆಂಟ್ ಆನ್ಸರ್ ಮಾಡೋಕ್ಕಾಗದೇ ಇದ್ರೂ ಕೂಡ but with base knowledge we can answer. So ಇಲ್ಲಿ ನೀವು ಅಬ್ಸರ್ವ್ ಮಾಡಿದರೆ ಕ್ವಶನ್ ಕೇಳಿದ್ದೀವಿ ಏನು, same strategic planning, policy development ಮತ್ತು ಅಬ್ಜೆಕ್ಟಿವ್ ಸೆಟ್ಟಿಂಗ್ ಆಫ್ ಆರ್ಗನೈಸೇಷನ್ ಮ್ಯಾನೇಜ್ಮೆಂಟಲ್ಲಿ ಸ್ವಾಟು, ಪೆಸ್ಟಲ್ಲು ಇವೆಲ್ಲ ಹೆಂಗೆ ಯೂಸ್ ಮಾಡಬಹುದು ಅಂದರೆ traditional half of the answer ಮಾಡೋಕ್ಕೆ ಹೆಲ್ಪ್ ಆಗುತ್ತೆ. ಇಲ್ಲಿ ಮತ್ತೊಂದು ಸರಿ ಪರ್ಟು ಅದರ ರೋಲ್ ಏನು ಪ್ರಾಜೆಕ್ಟ್ ಮ್ಯಾನೇಜ್ಮೆಂಟಲ್ಲಿ. ಬಟ್ ಇಲ್ಲಿ ಅಜೈಲ್ ಇಲ್ಲ, ನಾವು ಒಪ್ಕೊಳ್ತೀನಿ, ಆ ಕ್ವಶನ್ ನಾವು ಪ್ರಿಡಿಕ್ಟ್ ಮಾಡೋಕ್ಕಾಗಿಲ್ಲ. But half of the answer ಬರೆಯೋಕ್ಕೆ ಇದು ಹೆಲ್ಪ್ ಮಾಡುತ್ತೆ. ಬಟ್ ಸ್ವಲ್ಪ ನೀವು ಸೂಕ್ಷ್ಮ ಯೋಚನೆ ಮಾಡಿದರೆ ಆ ಕ್ವಶನನ್ನು ಗೆಸ್ ಮಾಡಿ ಬರಿಬೋದು ಅಷ್ಟೇ. ನೆಕ್ಸ್ಟು ಗ್ರೋಯಿಂಗ್ ಜಿಯೋಪೊಲಿಟಿಕಲ್ ಕಾನ್ಫ್ಲಿಕ್ಟಲ್ಲಿ ಯು ಎನ್ಸ್ ಎಬಿಲಿಟಿ ಏನು, ಓಕೆ, ವರ್ಲ್ಡಲ್ಲಿ ಪೀಸ್ನ ಮೇಂಟೈನ್ ಮಾಡೋಕ್ಕೆ ಯು ಎನ್ನಿಂದ ಎಷ್ಟಾಗುತ್ತೆ. ಸೊ ಕಾನ್ಫ್ಲಿಕ್ಟ್ ರೆಸಲ್ಯೂಷನ್ ಮಾಡೋದಕ್ಕೆ Russia Ukraine war, Israel Palestine crisis ಇವನ್ನ ತಲೆಯಲ್ಲಿ ಇಟ್ಕೊಂಡು ಬರೀರಿ ಅಂತ. ಸೊ ಇಲ್ಲಿ ನಾವು ಕೇಳಿದ್ದೀವಿ India's contribution to U N in peace keeping effort. ಇಲ್ಲಿ ಅವರು ಎಕ್ಸ್ಪ್ರೆಸಿಟ್ ಆಗಿ ಹೇಳಿದ್ದಾರೆ, ಬಟ್ ನಾವು ಇದನ್ನು ಡಿಸ್ಕಸ್ ಮಾಡ್ಬೇಕಾದ್ರೆ ಮಾತಾಡಿದ್ವಿ. ಯು ಎನ್ ರಷ್ಯಾ ವಾರ್ನ ಸ್ಟಾಪ್ ಮಾಡೋದು ಕಷ್ಟ ಆಗಿದೆ, ಇಸ್ರೇಲ್ ಪ್ಯಾಲೆಸ್ಟೈನು, ಸೊ ಅವುಗಳನ್ನೇ ಎಕ್ಸಾಂಪಲ್ ಆಗಿ ಕೊಡಬೇಕಾಗತ್ತೆ ಅಂತ ಅವನು ಅದನ್ನೇ ಇಟ್ಕೊಂಡು ಕ್ವಶನ್ ಕೇಳಿದ್ದಾನೆ. ಓಕೆ, ಸೊ ಯು ಎನ್ ಇಂದು ಮತ್ತೊಂದು ಪ್ರಶ್ನೆ ಕೂಡ ಇಲ್ಲಿ ನಾವು ಅಬ್ಸರ್ವ್ ಮಾಡ್ಬೋದು. ನೆಕ್ಸ್ಟು ಹದಿನೆಂಟನೇ ಪ್ರಶ್ನೆ. So China one ಬ one belt one road ಕಾನ್ಸೆಪ್ಟನ್ನು ಇಟ್ಕೊಂಡು ಯಾವ ರೀತಿ ಎಕ್ಸ್ಪ್ಯಾಂಡ್ ಮಾಡ್ತಾ ಇದೆ, how should India recalibrate its foreign policy, ನಾವು ಕೂಡ ಹೇಗೆ ನಮ್ಮ ಪಾಲಿಸಿಗಳನ್ನು ಅಂದರೆ ವಿದೇಶಾಂಗ ನೀತಿಗಳನ್ನು ಹೇಗೆ ಬದಲಾಯಿಸ್ಕೋಬೇಕು ಅಂತ ಬಿಟ್ಟಿದೆ. ಸೊ ಇಲ್ಲಿ ನಾವು ನೇರವಾಗಿ ಒನ್ ಬೆಲ್ಟ್ ಒನ್ ರೋಡ್ ಪ್ರಶ್ನೆನ ಹಾಕಿರಲಿಲ್ಲ, ಸೊ ಹಾಗಾಗಿ ಅದನ್ನು ನಾವು ಕ್ಲೇಮ್ ಮಾಡೋಕ್ಕೆ ಹೋಗ್ತಾ ಇಲ್ಲ. ಸೊ ಅದೇ ಥರ ನೆಕ್ಸ್ಟ್ ಪ್ರಶ್ನೆ, ಜಿ ಟ್ವೆಂಟಿ ಬ್ರಿಕ್ಸು ಹೇಗೆ ಜಾಗತಿಕವಾಗಿ ಒಂದು ಪಾತ್ರವನ್ನು ವಹಿಸ್ತಾ ಇದ್ದಾವೆ, ಆಯಿತಾ, ಅದರಲ್ಲಿ ಭಾರತದ ರೋಲ್ ಏನು, ಇದನ್ನು ನಾವು ಮಾತಾಡಿದ್ದೀವಿ, ಡಿಸ್ಕಸ್ ಮಾಡಿದ್ದೀವಿ. ನೀವು ಇಲ್ಲಿ ಅಬ್ಸರ್ವ್ ಮಾಡ್ಬೋದು. Discuss the strategic importance of regional organisation like SAARC, ASEAN, BRICS. So ಇಂಡಿಯಾದ ರೋಲ್ ಏನಿದೆ ಅನ್ನೋದನ್ನು ನೇರವಾಗಿ ಡಿಸ್ಕಸ್ ಮಾಡಿದ್ದೀವಿ ಮತ್ತು ಡೀಟೇಲಾಗಿ ಆ ಕ್ವಶನ್ನ ಕೊಟ್ಟಿದ್ದೀವಿ. ಸೊ ಆ ಕ್ವಶನನ್ನು ನೀವು ಒನ್ ಟು ಒನ್ನಲ್ಲಿ ಕೂಡ ಡಿಸ್ಕಷನ್ ಮಾಡಿದ್ದೀವಿ. ನೆಕ್ಸ್ಟು ಇಲ್ಲಿ ಪಬ್ಯಾಡ್ ರೆಸ್ಪಾನ್ಸಿವ್ ಅಡ್ಮಿನಿಸ್ಟ್ರೇಷನ್ ಮತ್ತು ಡಿಜಿಟಲ್ ಗವರ್ನೆನ್ಸ್. ಸೊ ಇದಂತೂ with basic all type of governance ಇಟ್ಕೊಂಡು ನಾವು ಡಿಸ್ಕಷನ್ ಮಾಡಿದ್ದೀವಿ. ನೀವು ಅಬ್ಸರ್ವ್ ಮಾಡಿದರೆ Concept of development administration, how it differ from traditional pub, sorry ಇದರಲ್ಲಿಲ್ಲ, ಇಲ್ಲಿ ಹಾಕಿಲ್ಲ, ಬಟ್ ನಿಮ್ಗೆ ಗೊತ್ತಿದೆ ಏನೋ ರೆಸ್ಪಾನ್ಸಿವ್ ಅಡ್ಮಿನಿಸ್ಟ್ರೇಷನ್ ಅಂತಲೇ ನೇರವಾಗಿ ಕ್ವಶನ್ ಇಟ್ಕೊಂಡು ನಾವು ಡಿಸ್ಕಷನ್ ಮಾಡಿದ್ದೀವಿ. ಮತ್ತು ಡಿಜಿಟಲ್ ಗವರ್ನೆನ್ಸ್ ವಿಚಾರದಲ್ಲಿ ಇವತ್ತು ಇ ಗವರ್ನೆನ್ಸ್ ವಿಚಾರದಲ್ಲೂ ಕೂಡ ನಾವು ಮಾಡಿದ್ದೀವಿ. ಆ ಕ್ವಶನ್ ಟೆಸ್ಟ್ ಸೀರೀಸಲ್ಲಿ ಇದೆ. ಸೊ ಇಲ್ಲೆಲ್ಲ ಮಿಸ್ ಮಾಡಿದ್ದಾರೆ. ಸೊ ಎಕ್ಸೆಪ್ಟ್ ಒಂದು ಕ್ವಶನ್ನು ಅಥವಾ ಒಂದೆರಡು question half of the answer ಅಂತ ಇಟ್ಕೊಂಡ್ರೆ ಉಳಿದಿದ್ದಕ್ಕೆ ಆನ್ಸರ್ ಮಾಡೋದಕ್ಕೆ ಇಲ್ಲಿ ಸಫಿಷಿಯೆಂಟ್ ಕಂಟೆಂಟ್ ಇತ್ತು. ನಾನಿಲ್ಲಿ ಕ್ಲೇಮ್ ಮಾಡೋಕೆ ನಿಂತ್ಕೊಂಡಿಲ್ಲ, ಎಕ್ಸಾಕ್ಟ್ಲಿ ಸೇಮ್ ಟು ಸೇಮ್ ಕಣ್ಣೆದುರುಗಡೆಗಿದೆ. ಆ ಪಿ ಡಿ ಎಫ್ಗಳನ್ನ ಶೇರ್ ಮಾಡಿದ್ದೀವಿ, ಎಲ್ಲ ಕಣ್ಣೆದುರುಗಡೆಗಿದೆ, ಪ್ಯಾಟರ್ನ್ ಕಣ್ಣೆದುರುಗಡೆಗಿದೆ, ಯಾವ ರೀತಿ ಸಬ್ ಕ್ವಶನ್ಸ್ಗಳನ್ನ ಕೇಳಿದೀವಿ ಅಂತ ನಿಮಗೆಲ್ಲ ಗೊತ್ತಿದೆ. ಕೆಲವೊಂದು ಸರಿ ನಮಗೆ ಕನ್ಫ್ರಂಟ್ ಮಾಡಿದ್ದು ಇದೆ ನೀವು, ಸರ್ ಏನು ಸರ್ ನೀವು ಈ ಪರಿ ಟೆಸ್ಟು ಡಿಫಿಕಲ್ಟ್ ಕೊಟ್ಟರೆ ಹೆಂಗೆ ಸರ್, ಕೆ ಪಿ ಎಸ್ ಸಿನಲ್ಲಿ ಈಸಿ ಲೈನ್ ಕೊಡ್ತಾರೆ ಅಂತ. ಕಣ್ಣೆದುರುಗಡೆಗಿದೆ ಯಾವ ಕ್ವಶನ್ ಈಸಿ ಒಂದು ಲೈನಲ್ಲಿ ಇತ್ತು ನೀವು ನೋಡ್ಕೊಳ್ಳಿ. ಸೊ ನಾವು ಮಲ್ಟಿಪಲ್ ಲೈನ್ಸ್ಗಳನ್ನ ಕೊಟ್ಟಿದ್ದು ಎಷ್ಟರ ಮಟ್ಟಿಗೆ ಹೆಲ್ಪ್ ಆಗಿದೆ ಸೊ ನಿಮಗೆ ಗೊತ್ತು. ಪೇಪರ್ ಕಂಪ್ಲೀಷನ್ ಮಾಡೋಕ್ಕೆ ಎಷ್ಟು ಹೆಲ್ಪ್ ಆಗಿದೆ ನಿಮಗೆ ಗೊತ್ತು. ಸೊ ಯಾವಾಗಲೂ ಥಿಂಕ್ ಅಹೆಡ್, ಭಾಳಷ್ಟು ಮುಂದೆ ಯೋಚನೆ ಮಾಡಬೇಕು ಯಾವಾಗಲೂ. ಒಂದು ಕೇಸ್ ಈ ಥರ ಬಂದಿರಲಿಲ್ಲ ಅಂದರೂ ನಮ್ಗೆ ನಿಮಗೇನು ತೊಂದರೆ ಆಗ್ತಿರಲಿಲ್ಲ, ಬಟ್ ಈ ಥರ ಬಂದಿದ್ದರಿಂದ ನಿಮ್ಗೆ ಇವತ್ತು ಎಷ್ಟು ಹೆಲ್ಪ್ ಆಗಿದೆ. ಸೊ that is ಏನೋ ನೀವೇ ಹೇಳಬೇಕು ಅದನ್ನು. Thank you.